ಜಗತ್ತದಾಗ ಹೆಂಗ ಬಂದಾಳ ಅಂತ ಕೇಳಾಕತ್ತ ಅಂತಲೇ.
ಏನ್ ಹೇಳ್ತಾರು?
ಈಕೆ ಹೊಳ್ಳಿ ನನ್ನ ಕೇಳಾಕತ್ಯಾಳ.
ಹೌದು.
ಏ, ನಿನ್ನ ಪರಮಾತ್ಮ ಅಂದ್ರ ಎಂತವದಾನ?
ಹೌದು.
ಅವ ನೀರ್ ನಿರಾಕಾರ ಆಚ ಕಡೆ ಹೆಂಗಿರ್ತಾನ?
ಹೌದ್ ಹೌದ್ರಿ.
ಜಗತ್ತದಾಗ ಅವಾಗ ತಾಯಿ ಯಾರ, ತಂದೆ ಯಾರ, ಬಂದ್ ಯಾರ, ಬಳಗ ಯಾರ, ಯಾರದಾರ ನಿಮ್ಮ ಅಪ್ಪಾಗ ಅಂತ ಕೇಳಾಕೈತ್ಯಾಳ.
ಹೌದ್ ಹೌದ್ರಿ.
ಯಾಕಂದ್ರ ಅವ ಎಲ್ಲಿ ವಸ್ತಿ ಮಾಡ್ತಾನಂತ?
ಏನ್ ಹೇಳ್ತಾರು? ಎಲ್ಲಿ ಮಾಡ್ತಾರಂತಮ್ಮ?
ಬಂಗಾರ ಕೊಡ್ತಾನಂತ ತಿಳಿತೀಯ, ಅವ ಒಂದು ಕೊಳಾಗ ಹವ ಹಾಕೊಂಡ ತಿರುಗಾಡ್ತಾನೋ.
ಹೌದು.
ಇನ್ನ ವಸ್ತ್ರಾಭರಣ ಕೊಡ್ತಾನಂತ ತಿಳಿತೀಯ, ಅವ ಒಂದು ಹುಲಿ ಚರ್ಮ ಸುತ್ಕೊಂಡ್ ತಿರುಗಾಡ್ತಾನ.
ಹೌದ್ ಹೌದ್ರಿ.
ಹೌದು.
ಅಂತ ನಿನ್ನ ಪರಮಾತ್ಮ ಕೋಡ ಕೋಡ ಅಂದ್ರ ಏನು ಕೊಡ್ತಾನೋ ಅವನ ತೆಕ ಕೊಡಾಕ ಏನೂ ಇಲ್ಲ.
ಹಾ.
ಅವ ಸುಡುಗಾಡದಾಗ ವಸ್ತಿ ಮಾಡ್ತಾನೋ ಅಂತ ಈಗ ಹೇಳ್ತಾಳ.
ಹೌದು.
ಸುಡುಗಾಡದಾಗ ವಸ್ತಿ ಮಾಡ್ತಾನಂತ ನೀ ಹೇಳ್ತೀಯ ಅಂದ ಬಳಕ, ಆ ಸುಡುಗಾಡದಾಗ ವಸ್ತಿ ಮಾಡ್ಕೊಳಾಕ ನಿನಗೆ ತಿಳಿಲಿಲ್ಲ ನಾ ಪಾರ್ವತಿ?
ಹೌದ್ ಹೌದ್ರಿ. ಹಾ, ಹಾ. ಹೆಂಗ?
ಆ ಸುಡುಗಾಡದಾಗ ವಸ್ತಿ ಮಾಡವನ ಹೆಂಗ ಮಾಡ್ಕೊಂಡಿನಿ?
ಹೆಂಗ ಮಾಡ್ಕೊಂಡಿನಿ?
ಏ, ನೀ ಸುಡುಗಾಡದಾಗ ವಸ್ತಿ ಮಾಡ್ತೀನಿ, ನಿನ್ನ ಜೋಡಿ ನಾ ಮದುವೆ ಆಗಂಗಿಲ್ಲ ಅನ್ಬೇಕಾಗಿತ್ತು.
ಹೌದ್ ಹೌದ್ರಿ.
ಹಂಗನಾಕ ಮೇಲಿಲ್ಲ. ಅದಕ್ಕೆ ಜಗತ್ತದಾಗ ಈ ಪಾರ್ವತಿನ ಪರಮಾತ್ಮನ ಬೆನ್ನ ಹತ್ತಿ ಬಂದಾಳ ಹೊರತಾಗಿ ಸಾಕ್ಷಾತ್ ಪರಮಾತ್ಮ ಪಾರ್ವತಿನ ಮದುವೆ ಆಗಾಕ ಆಕಿ ಮನೆಗೆ ಹೋಗಿಲ್ಲ.
ಹೌದ್. ಹೌದ್.
ಹಾ, ಹೇಳ ದ್ರಾಕ್ಷಾಯಿಣಿ ಹೇಳ ಈಗ.
ಏನಂತ ಹೇಳ್ತಾಳ?
ದಕ್ಷ ಬ್ರಹ್ಮನ ಮಕ್ಕಳು ಎಷ್ಟು ಮಂದಿ ಇದ್ರಂತ?
ಎಷ್ಟು ಮಂದಿ ಇದ್ರತ್ತ?
27 ಮಂದಿ ಅಟ್ಟ ಹೇಳಿ ಹೇಳ್ತಮ್ಮ.
27 ಮಂದಿದ ಆಟ ಲೆಕ್ಕ ಮಾಡ್ಯಾಳ ವಿದ್ಯಾ.
ಚಂದ್ರನ ಹ್ಯಾಂಡ್ರದಾರ ಅಂತ ಹೇಳ್ತಾಳ.
ಆದ್ರ ದಕ್ಷ ಬ್ರಹ್ಮಗೆ ಎಷ್ಟು ಮಂದಿ ಮಕ್ಕಳದಾರ?
ಎಷ್ಟು ಮಂದಿ ಅದಾರು?
60 ಮಂದಿ ಹೆಣ್ಣು ಮಕ್ಕಳದಾರ.
ಹೌದ್ ಹೌದ್ರಿ.
ಆ 60 ಮಂದಿ ಹೆಣ್ಣು ಮಕ್ಕಳ ಒಳಗೆ ಯಾರ್ಯಾರನ್ನ ಮೆಟ್ಟಿಗೆ ಹೆಚ್ಚಾನಂದ್ರ ಯಾರ್ಯಾರಿಗೆ ಕೊಟ್ಟ?
ಯಾರ್ಯಾರಿಗೆ ಕೊಟ್ಟನು?
27 ಮಂದಿನ ಚಂದ್ರ ಕೊಟ್ಟಾನ.
ಹೌದು.
ಆದಿ ಕಶ್ಯಪಗೆ 13 ಮಂದಿನ ಕೊಟ್ಟಾನ.
ಹೌದ್ ಹೌದ್ರಿ.
ಇನ್ನ ಧರ್ಮಗ 10 ಮಂದಿನ ಕೊಟ್ಟಾನ.
ಧರ್ಮಗ 10 ಮಂದಿನ ಕೊಟ್ಟಾನ.
ಅಂತ ಇಬ್ಬಿಬ್ರು ಇಬ್ಬಿಬ್ರನ್ನಂತ ಕೊಟ್ಟ.
ಹಾ, ಮೂರು ಮಂದಿ.
ಲಾಸ್ಟ್ನೇದಕ್ಕೆ ಒಬ್ಬಕ್ಕೆ ಉಳ್ದಾಳ.
ಯಾರಾಕಿ?
ದ್ರಾಕ್ಷಾಯಿಣಿ.
ಹೌದ್ ಹೌದ್ರಿ.
ಈ ದ್ರಾಕ್ಷಾಯಿಣಿನ ಯಾರಿಗೆ ಕೊಟ್ಟಾರು?
ಯಾರಿಗೆ?
ಕೊಟ್ಟಾನ?
ಅವ್ರೇನು ಕೊಟ್ಟಿಲ್ಲ.
ಹಾ, ಹಾ.
ಕೊಟ್ಟಾನ ನವಿದ್ಯಾ?
ಏ, ಅವೇನು ಕೊಟ್ಟಿಲ್ಲ.
ಈ ಮಶಿಬನ ದ್ರಾಕ್ಷಾಯಿಣಿನ ಈ ಕಣದಾಳ ಪರಮಾತ್ಮನ ಜೋಡಿ ಬೆನ್ನು ಹತ್ತಿ ಬಂದಾಳ.
ಹಾ, ಹಾ. ಹೌದ್ ಹೌದ್ರಿ.
ನೀನ ಬೇಕು ಪರಮಾತ್ಮ ಅಂತ ಹೇಳಿ.
ಹಾ, ಹಾ.
ಮತ್ ನೀ ಹೆಚ್ಚಿನ ಅಂತ ಹೇಳ್ತಿ, ದೊಡ್ಡ ಅಂತ ಹೇಳ್ತಿ.
ಹೌದು.
ಜಗತ್ತದಾಗ ನಮ್ಮ ಅಪ್ಪನ ಬೆನ್ನ ಹತ್ತಿ ನೀ ದ್ರಾಕ್ಷಾಯಿಣಿ ಬರ್ತಿ ಅಂದ ಬಳಕ, ಏನು ಜಗತ್ತದಾಗ ಬೆನ್ನ ಹತ್ತಿ ಬರಕ್ಕೆ ಹೆಚ್ಚಿನೇಕು?
ಹಾ. ಹೌದು.
ಏನು ಬೆನ್ನ ಹತ್ತಿ ಬರುವಂಗ ಮಾಡವು ಹೆಚ್ಚು ನಾವು?
ಯಾರು ಹೆಚ್ಚಿನವ್ರ ಅಕ್ಕಾರ?
ಯಾಕಂದ್ರ ನಾನ್ ನಿನ್ನ ಮನೆಗೆ ಬಂದಿಲ್ಲ.
ಹೌದ್ ಹೌದ್ರಿ.
ಅದಕ್ಕೊಂದು ಮಾತು ಹೇಳಾಕಿ ವಿದ್ಯಾಶ್ರೀ, ಈಗ ಕಲಿಯುಗದ ಇನ್ನು ವಿಷಯ ಏನಂತ?
ಹಾ, ಏನಾತ?
ಯಾಕಂದ್ರ ಈಕಿನ ಮದುವೆ ಆಗ್ಬೇಕಾದ್ರ ನಾನ ಹೋಗ್ಯಾನತ್ತ ವಿದ್ಯಾನ ಮನೆಗೆ.
ಹೌದ್ ಹೌದ್ರಿ.
ಎಷ್ಟು ಮಂದಿನ ಕರ್ಕೊಂಡ್ ಹೋಗ್ಯಾನತ್ತ?
ಎಷ್ಟು ಮಂದಿನ?
ಏ, ನೋಡಾಕ ಎಂಟು ಮಂದಿನ ಹೋದಾನತ್ತ.
ನೋಡಾಕ ಎಂಟು ಮಂದಿ.
ಬಾಟಿಗೆ ಹಾಕಾಕ 100 ಮಂದಿನ ಓದಿನತ್ತ.
ಹೌದ್ ಹೌದ್ರಿ.
ಅಂತ ಮದುವೆಯಾಗ ಸಾವಿರಾರು ಮಂದಿನ ಓದಿನತ್ತ.
ಹಾ, ಹಾ. ಹೌದ್ ಹೌದ್ರಿ.
ಆದ್ರ ಈಗ ನನ್ನ ಮನೆಗೆ ಬರುವಾಗ ಹೊಸವಾಗಿ,
ಹಾ.
ಹ್ಞೂ, ಈಕೆ ಹೊಸವಾಗಿ ಬರುವಾಗ,
ಈಕೆ ಹೊಸವಾಗಿ ನನ್ನ ಮನೆಗೆ ಬರುವಾಗ ಈಗ ಒಬ್ಬಕ್ಕೆ ಬಂದಾಳತ್ ನೋಡು. ನಾನ್ ಜಟ್ ನೋಡಿ ಡಿಗ್ರಿ ಅಂತ ಈಕೆ ಡಿಗ್ರಿ ಮಾರ್ಯಾಕೆ.
ಹೌದು.
ಏನಂತಾಳ ತಮ್ಮ?
ಹ್ಞೂ, ಏನತ್ತಾಳ?
ಏ ನಿನ್ನ ಮನೆಗೆ ನಾ ಹೊಸವಾಗಿ ಬರುವಾಗ ನಾವು ಒಬ್ಬಕ್ಕೆ ಬಂದ ನೋಡ ತೀಕೆ ಅಂತಾಳ ಕರೆ.
ಹಾ ಹಾ.
ಹಾ.
ಅಲ್ಲಿ ದ್ರಾಕ್ಷಾಯಿಣಿ ಮನೆಗೆ ಪರಮಾತ್ಮ ಏನ 4 ಮಂದಿನೂ ಓದಿಲ್ಲ,
ಇಲ್ಲ.
ನಾಲ್ಕು ಮಂದಿನೂ ಓದಿಲ್ಲ,
8 ಮಂದಿನೂ ಓದಿಲ್ಲ,
ಇಲ್ಲ.
ಎಂಟು ಮಂದಿನೂ ಓದಿಲ್ಲ.
1000 ಮಂದಿನೂ ಓದಿಲ್ಲ.
ಹೌದ್ ಹೌದ್ರಿ.
ಹಾ.
ಯಾರು ಬೆನ್ನ ಹತ್ತಿ ಬಂದಾರ ತಮ್ಮ?
ಯಾರ ಬೆನ್ನ ಹತ್ತಿ ಬಂದಾರ?
ಸಾಕ್ಷಾತ್ ಈ ದ್ರಾಕ್ಷಾಯಿಣಿ ನನ್ನ ಬೆನ್ನ ಹತ್ತಿ ಬರ್ಬೇಕಾದ್ರೆ
ಹೌದ್ ಹೌದ್ರಿ.
ಹಾ.
ಜಗತ್ತದಾಗ ನೀನ ಬೆನ್ನ ಹತ್ತಿ ಬಂದದಿ, ನಾ ಏನು ನಿನ್ನ ಮನೆಗೆ ನೋಡಾಕ ಬಂದಿಲ್ಲ.
ಹಾ.
ಈ ಮಾತೇನು ಸುಳ್ಳು ಹೇಳಬೇಡ.
ಹಾ ಹಾ.
ಹೌದು.
ಅದಕ್ಕ ಬಹಳ ಚಂದ ಹೇಳಾಕೈತಳ. ನೀರ್ ನೀರಾಕ ಆಚೆ ಕಡೆ ನಿನ್ನ ಭಗವಂತ ಹೆಂಗದಾನು, ಅವನದಿಂದ ಏನು ಸೃಷ್ಟಿ ಆಗೈತಿ,
ಹಾ.
ಹೌದ್ ಹೌದ್ರಿ.
ಹೌದು.
ಅವನದಿಂದ ಹೆಂಗ ಈ ಜಗತ್ತು ನಿರ್ಮಾಣ ಆಗೈತಿ ಅಂತ ಕೇಳಾಕೈತಿ.
ಆ ಸೂರ್ಯನ ಒಂದು ಅಗದ ಹೇಳ್ತಾನ ತಮ್ಮ.
ಕೇಳಕತ್ತಾಳ.
ಏನಂತ ಹೇಳ್ತಾನು?
ದೇಂದ್ರ ದೇವ್ರತ, ಆ ಓ ಅಂದ್ರ ವರ್ಣರಹಿತ,
ಹಾ ಹಾ ಹಾ.
ಹಾ ಹಾ.
ರೂ ಅಂದ್ರ ರೂಪರಹಿತ.
ಯಾಕಂದ್ರ ಅವನ ಭಾಷೆ ಹಂಗ್ಯಾಕ್
ಹಾ ಹಾ, ಹೇಳ.
ನಿಮ್ಮ ದೇವ್ರ ಎಲ್ಲಿದಾನು?
ಬರ್ತಾವ ತಿಳಿದೇನ?
ನಿಮ್ಮ ದೇವ್ರ ಎಲ್ಲಿದಾನು? ನಿಮ್ಮ ದೇವ್ರ ಎಲ್ಲಿದಾನು?
ಹಾ ಹಾ ಹಾ.
ಕಲ್ಲು ಬೀಳಿದಾಗಿಲ್ಲ, ಕರಕ ಸಿಕ್ಕುವುದಲ್ಲ.
ಕೇಳಕತ್ತಾರ. ಹಾ.
ನಿಮ್ಮ ದೇವ್ರ ಎಲ್ಲಿದಾನು?
ಅವ ಈ ಕಡೆ ನಾವಲ್ಲ, ಅವ ಈ ಕಡೆ ನಾವಲ್ಲ, ಅವ ಸೂರ್ಯನವ.
ಹಾ.
ಹ್ಞೂ, ಮತ್ತೆ ಆ ಕಡೆ ನಾವನ್ನ ಕರ್ಕೊಂಡ್ ಬಂದಾಳು.
ಆ ಪಾರಿನದವನು ಹುಡುಕಾಡ್ಕೊಂಡ್ ತಗೊಂಬಂದಾಳ ವಿದ್ಯಾ.
ಹ್ಞೂ, ಮತ್ತೆ ಕಲರ್ ಬೇರೆ ಐತಲ್ಲ.
ಅವಾಗ ನಾಟಕ ಮಾತಾಡೋದು ಕಲಸ ವಿದ್ಯಾ.
ಹೌದ್
ಹಾ.
ಹಂಗ್ಯಾಕ್ ಮಾಡಕೈತೇನ ಅವಾಗ?
ಹೌದ್ರಿ.
ನಾಯಿ ಅದು ಕಡ್ದೈತೇನ?
ಹಾ ಹಾ, ಹಿಂದ ಬೆನ್ನ ಹತ್ತೈತಿ ಕಾಣ.
ಕಲಿಯುಗದಲ್ಲಿ ಹರಿ ನಾಮವ ನೆನದರೆ.
ಹೌದು ಹೌದು
ಹಂಗ್ಯಾಕೆ ಯಾರು ಹಿಡ್ಕೊಂಡು ಕಟ್ತಾರ ನೀನು?
ಅದು
ಹಾ
ಕಲಿಯುಗದಲ್ಲಿ ಹರಿ ನಾಮವ ನೆನದರೆ ಕುಲಕೋಟಿಗಳು ನೆರೆಯುವರೇ, ಕುಲಕೋಟಿಗಳು ನೆರೆಯುವರೇ.
ಹೌದು ಹೌದ ಹೌದು ಹೌದು ಕರೆ ಐತಿ. ಅದಕ್ಕ
ಹಾ ಹಾ.
ಏನ್ ಹೇಳ್ತಾರ?
ಜಗದಲ್ಲಿ ಹರಿನಾಮ ಸ್ಮರಣೆ ಮಾಡಿದಾರ
ಹೌದ್ ಹೌದ್ರಿ.
ಹೌದು.
ನಿನಗ ಕಷ್ಟ ಅನ್ನೋದು ಬರಂಗಿಲ್ಲ, ದುಃಖ ಅನ್ನೋದು ಬರಂಗಿಲ್ಲ,
ಹೌದ್.
ಹೌದು.
ನಿನಗೆ ಏನು ಬೇಕಾದದೆಲ್ಲ ಆಗಿ ಹೋಗತ್ತೆ ಅಂತ ಹೇಳ್ತಾರೆ. ಯಾರ ನಾಮಸ್ಮರಣೆ ಮಾಡಿದ್ರ?
ಯಾರು ನಮ್ಮ
ಯಾರ ನಾಮ
ಆ
ಸ್ವಾಮಿ?
ಸ್ಮರಣೆ?
ಹರಿನಾಮ ಸ್ಮರಣೆ ಮಾಡಿದ್ರ ಅಂತ ಹೇಳ್ತಾರ.
ಹೌದ್ ಹೌದ್ರಿ.
ಹೌದು.
ಆದ್ರ ಈಕ ಸೂರ್ಯನ ಕೇಳ ಹೇಳ್ತಾಳ,
ಏನ್ ಹೇಳ್ತಾಳ?
ಏನ್ ಹೇಳ್ತಾಳು?
ಏ ಶಿವ ಎಲ್ಲಿ ಹುಡುಕಿದ್ರಿ ಇಲ್ಲ,
ಹಾ ಹಾ.
ಹಾ.
ಅವ ಎಲ್ಲಿ.
ಹಾಂ, ಹೋಗಿ ಬಾ.